ಬಹಳಷ್ಟು ಜನರ ಲೈಫಲ್ಲಿ ಈ ಥರದ್ದು ನಡೆದಿರುತ್ತೆ. ಏನು ಅಂತ ಹೇಳಿದ್ರೆ, ನಿಜವಾಗ್ಲೂ ಪ್ರೀತಿ ಮಾಡೋ ಥರ ಆಕ್ಟ್ ಮಾಡ್ತಾರೆ. ಉದ್ದೇಶ ಏನಂತ ಹೇಳಿದ್ರೆ ಪ್ರೀ ಪ್ಲಾನಡ್ ಆಗಿರುತ್ತೆ, ಮೋಸ ಮಾಡಬೇಕು ಅಂತ. ದೇಹಕ್ಕೋಸ್ಕರ ಇರ್ಬೋದು, ದುಡ್ಡಿಗೋಸ್ಕರ ಇರ್ಬೋದು, ಅಥವಾ ಬ್ಲ್ಯಾಕ್ ಮೇಲ್ ಮಾಡ್ಬೇಕು ಆ ಒಂದು ಇಂಟೆನ್ಷನ್ ಇರ್ಬೋದು. ಯಾವುದೋ ಒಂದು ಸ್ವಾರ್ಥ ಇಟ್ಕೊಂಡು ಆಲ್ಮೋಸ್ಟ್ ಇವಾಗಿನ ಒಂದು ಟ್ರೆಂಡ್ ಅನ್ಬೋದು ಆ್ಯಕ್ಚುಲಿ ಈ ಥರದ್ದು ನಡೀತಾ ಇರೋದು ಪ್ರೆಸೆಂಟ್ಲಿ. ಸೊ ಪ್ರೀ ಪ್ಲಾನ್ಡ್ ಆಗಿ ಮಾಡಿರ್ತಾರೆ, ಬಟ್ ಎಲ್ಲೋ ಒಂದ್ ಕಡೆ ಗೊತ್ತೇ ಆಗೋದಿಲ್ಲ. ಸುಮಾರು ಜನ ಲೇಡೀಸಿಗಾಗಿರುತ್ತೆ, ಜೆಂಟ್ಸಿಗೂ ಆಗಿರುತ್ತೆ, ಗಂಡು ಮಕ್ಳಿಗೂ ಹೆಣ್ಮಕ್ಳು ಇಬ್ಬರಿಗೂ ಆಗಿರುತ್ತೆ. ಬಟ್ ಎಲ್ಲೋ ಒಂದ್ ಕಡೆಗೆ ಯೋಚನೆ ಮಾಡ್ಬೇಕಾಗತ್ತೆ, ಏನ್ ನಡೀತಾ ಇದೆ ಆ್ಯಕ್ಚುಲಿ. ಅವರು ಬಣ್ಣದ ಬಣ್ಣದ ಮಾತಾಡ್ತಾರೆ, ರೈಟ್? ಆ್ಯಂಡ್ ಇನ್ನೊಂದು ಏನಂತ ಹೇಳಿದ್ರೆ, ಪ್ರತಿ ಕ್ಷಣನೂ ಕೂಡ ಕನೆಕ್ಟಿವಿಟಿ ಮಾಡ್ತಿರ್ತಾರೆ, ಹಂಗೆ ನಡೆದುಕೊಳ್ತಾರೇನೋ ಆ ಫೀಲು ಟಚ್ ಮಾಡ್ತಾರೆ, ರೈಟ್? ನಾವು ನಿಜವಾಗ್ಲೂ ಅದೇ ಪ್ರೀತಿ ಅಂತ ಅನ್ಕೊಬಿಡ್ತೀವಿ. ಎಲ್ಲೋ ಒಂದ್ ಕಡೆ ಯಾರ ಕಡೆಯಿಂದನೂ ಸಿಕ್ಕಿರಲ್ಲಪ್ಪ, ಇಂಥ ಪ್ರೀತಿ ಸಿಕ್ತಿದೆಯಲ್ಲ ಇವ್ರ ಲೈಫಲ್ಲಿ, ನಮ್ಮ ಪಾಲಿಗೆ ಇವ್ರು ಏನು ಅಂತ ಹೇಳಿದ್ರೆ ದೇವರು, ಇಂಥ ಪ್ರೀತಿ ನಿಜವಾಗ್ಲೂ ಪುಣ್ಯ ಮಾಡಿದೀವಿ ಪಡ್ ಪಡ್ಕೊಂಡಿರೋದಕ್ಕಂತ ನಮಗೆ ಫೀಲ್ ಆಗ್ತಿರುತ್ತೆ. ಬಟ್ ಸತ್ಯತೆ ಏನು ಅಂತ ಹೇಳಿದ್ರೆ, ನಿಜವಾದ ಪ್ರೀತಿಯ ಉದ್ದೇಶ ಚೆನ್ನಾಗಿರ್ಬೇಕನ್ನೋದು ಇರುತ್ತೆ. ಸ್ವಾರ್ಥ ಇದ್ರೂ ಉದ್ದೇಶದ ಮೇಲೆ ಫೋಕಸ್ ಆಗಿರೋ ನಿಂತಿರುವಂಥದ್ದು. ಏನಂತ ಹೇಳಿದ್ರೆ, ಕೆಲವೊಂದು ಪ್ರೀತಿ ಅಂದ್ರೆ ಬರೀ ದೇಹದ ಮೇಲೆ ಆಕರ್ಷಿತವಾಗಿರುತ್ತೆ. ಪ್ರೀತಿ ಹೆಸರು ಹೇಳ್ಕೊಂಡು ದೇಹ ಬಯಸ್ತಿರ್ತಾರೆ, ಅಂಡ್ ಹಣದ ವಿಚಾರವಾಗಿ ಪ್ರೀತಿ ಹೆಸರು ಹೇಳ್ಕೊಂಡು ಹಣ ಕೇಳುವಂತ ಪ್ಲಾನ್ ಮಾಡ್ತಿರ್ತಾರೆ. ಸೊ ಅವರ ಉದ್ದೇಶ ಏನಿದೆ ಅದನ್ನ ತಿಳ್ಕೊಳ್ಳೋಕೆ ಪ್ಲಾನ್ ಮಾಡ್ತಿರ್ಬೇಕು. ಕೆಲವರು ಪ್ರೀತಿ ಹೆಸರು ಹೇಳ್ಕೊಂಡು ಬರೀ ದುಡ್ಡು ಕೇಳ್ತಿರ್ತಾರೆ, ನನಗೆ ದುಡ್ಡು ಕೊಡಿ, ದುಡ್ಡು ಕೊಡಿ, ದುಡ್ಡು ಕೊಡಿ ಅಂತೇಳಿ. ಇನ್ ಕೆಲವರು ಆ ದೇಹವನ್ನ ಬಯಸಕ್ಕೋಸ್ಕರ ಏನೆಲ್ಲೋ ನೆಪವನ್ನ ಓಡ್ತಾರೆ ಪ್ರೀತಿ ಹೆಸರು ಇಟ್ಕೊಂಡು. ಸೊ ಆ ಟೈಮಲ್ಲಿ ಎಚ್ಚೆತ್ಕೊಳ್ಬೇಕಾಗತ್ತೆ. ಇದು ಎಲ್ಲರ ಲೈಫಲ್ಲಿ ಆಲ್ಮೋಸ್ಟ್ ನೈಂಟಿ ನೈನ್ ಪರ್ಸೆಂಟ್ ನಡೆಯುತ್ತೆ, ನಡೀತಾ ಇರುತ್ತೆ, ನಡೆದೋಗಿರುತ್ತೆ, ಮೋಸ ಆಗಿರ್ತಾರೆ. ಅದನ್ನ ಕೆಲವರು ನಿಜವಾದ ಪ್ರೀತಿ, ಹಣ ಎಂತ ಒಳ್ಳೆ ಹುಡುಗನ, ಎಂತ ಒಳ್ಳೆ ಹುಡುಗಿನ ಅಂತ ಇಬ್ರು ಹೇಳ್ತಿರ್ತಾರೆ. ಬಟ್ ಇವ್ರ ಬಾಯಿಂದಾನೇ ಹೇಳೋ ಹಾಗೆ ಅವ್ರು ಮಾಡ್ಸಿರ್ತಾರೆ. ಅಷ್ಟು ಚೆನ್ನಾಗಿ ಪ್ರೀ ಪ್ಲಾನಡ್ ಆಗಿ ಅವ್ರನ್ನ ಬ್ಲ್ಯಾಕ್ ಮೇಲ್ ಮಾಡಿ ಅವ್ರನ್ನ ಸ್ವಾರ್ಥದ ಸ್ವಾರ್ಥಕ್ಕೋಸ್ಕರ ಬಳಸ್ಕೊಂಡು ಯೂಸ್ ಮಾಡ್ಕೊಳ್ತಾರೆ. ಸೊ ಇಂಥ ಪ್ರೀತಿಲಿ ಸ್ವಲ್ಪ ಪರ್ಪಸ್ ಏನಿದೆ, ಪ್ರೀತಿ ಅಂದ್ರೆ ಎಲ್ಲ ಒಂದ್ ಕಡೆಗೆ ಚೆನ್ನಾಗಿರ್ಬೇಕು, ರೈಟ್? ಇದು ಇರುತ್ತೆ. ಅಂಡ್ ಅದ್ರ ಉದ್ದೇಶ ಏನಿರುತ್ತೆ ಅಂತ ಹೇಳಿದ್ರೆ, ಹಣ ಕಿತ್ಕೊಳ್ಳೋದಿರಲ್ಲ, ದೇಹ ಬಯಸೋದು ಇರಲ್ಲ. ಆಕ್ಚುಲಿ ಲಾಂಗ್ ಟರ್ಮಲ್ಲಿ ಸಸ್ಟೈನ್ ಆಗಿ ಉಳಿಬೇಕು. ಅದು ನಿಜವಾದ ಪ್ರೀತಿ ಇದ್ದಾಗ ಅದು ಮದುವೆ ಆಗತ್ತೆ, ಅದಾದ್ಮೇಲೆ ಸಂಸಾರಿಗಳಾಗ್ತಾರೆ, ಚೆನ್ನಾಗಿರ್ತಾರೆ. ಇದು ಒಂದು ರಿಯಾಲಿಟಿ ಹೋಗ್ತಾ ಇರೋವಂಥದ್ದು. But max most of the cases ಅಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಸೊ ಇಲ್ಲಿ ಅದಕ್ಕಿಂತ ಮುಂಚೆನೆ ದುಡ್ಡು ಮತ್ತೆ ದೇಹ ಎರಡೂ ಕೂಡ ಎಕ್ಸ್ಚೇಂಜ್ ಮಾಡ್ಕೊಳ್ಳೋಕೆ ಪ್ಲಾನ್ ಮಾಡ್ತಿರ್ತಾರೆ, ಬಣ್ಣ ಬಣ್ಣದ ಮಾತಾಡಿ. ಸೊ ಈ ತರ ಇದ್ದಾಗ ಸ್ವಲ್ಪ ಎಚ್ಚೆತ್ಕೊಳ್ಳಿ. ಇದು ನಿಜವಾಗ್ಲೂ ಪ್ರೀತಿ ಅಂತ ನಿಮ್ಗೆ ಅನಿಸಿದ್ರು ಎಲ್ಲ ಒಂದ್ ಕಡೆ ಬಹಳ ಜನ ನಂಗೆ ಪರ್ಸನಲಿ ಕೌನ್ಸ್ ಪರ್ಸನಲ್ ಕೌನ್ಸಿಲಿಂಗ್ ಅಂತ ಫೋನ್ ಮಾಡಿದಾಗ ಇದೇ ಒಂದು ಕತೆಗಳನ್ನ ಹೇಳ್ತಾರೆ. ಸೊ ದಯವಿಟ್ಟು ಅಂತ ಪ್ರೀತಿಗೆ ಮರಳಾಗಬೇಡಿ. ಅದು ನಿಮ್ಗೆ ಯಾವತ್ತಿದ್ರೂ ಅಂತ್ಯದಲ್ಲಿ ಕಣ್ಣೀರು ಸಿಗೋದು ಹಂಡ್ರೆಡ್ ಪರ್ಸೆಂಟು. ಸೊ ಇದ್ರ ಬಗ್ಗೆ ಎಚ್ಚೆತ್ಕೊಳ್ಳಿ ಅಂತ ಹೇಳಿ ಸ್ಮಾಲ್ ವಿಡಿಯೋ ಮಾಡಿ ಪೋಸ್ಟ್ ಮಾಡಿದ್ದೀನಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ. ಆ್ಯಂಡ್ ಚಾನಲ್ಗೆ ಫಸ್ಟ್ ಟೈಮ್ ನೋಡ್ತಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.